ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, Nandini Kannada Vlogs ಶುರುವಾಗಿ 7 ತಿಂಗಳು ತುಂಬಿತು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. 2000 ಚಿಲ್ಲರೆ ಸಬ್ಸ್ಕ್ರೈಬರ್ ಇದ್ದಾರೆ. ಬೇಗ WH ಆಯಿತು, ಮೊನೋಟೈಸ್ ಆನ್ ಆಯಿತು, ಡಾಲರ್ ಆಗ್ತಾ ಇದೆ. ಡಾಲರು ಇನ್ನೊಂದು ಸ್ವಲ್ಪ ಹತ್ರ ಹತ್ರ ಇದ್ದೀನಿ $100ಗೆ. ಯಾರು ಎಷ್ಟು ಏನು ಅಂತ ಕೇಳಬೇಡಿ, ನಾನು ಹೇಳಲ್ಲ, $100 ಆದಾಗಲೇ ಹೇಳೋದು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ತುಂಬ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನನ್ನ ಚಾನಲ್ಗೆ. ನನಗೆ ಅಷ್ಟು ಪ್ರೀತಿಯಿಂದ ಗೌರವ ಕೊಟ್ಟು ನನಗೆ ಮಾತಾಡ್ತಾ ಇದ್ದೀರಾ. ಮತ್ತು ನಾನು ಲೈವ್ ಮಾಡಿದ್ರು ಅಷ್ಟೇ. ನಂದು ಇನ್ನೊಂದು ಚಾನಲ್ ಇದೆ, ಜೇನುಗೂಡು ವ್ಲಾಗ್ಸ್ ಅಂತೇಳಿ. ಆ ಚಾನಲ್ ಅಷ್ಟೇ. ಇವತ್ತಿಗೆ ಒಂದು ತಿಂಗಳಾಯಿತು ನಾನು ಶುರು ಮಾಡಿ. ಡಿಸೆಂಬರ್ 21ಕ್ಕೆ ಶುರು ಮಾಡಿದೆ. ಡಿಸೆಂಬರ್ 21ರಿಂದ ನನಗೆ 2000 ಸಬ್ಸ್ಕ್ರೈಬರು ಆಗೋಯ್ತು. ಅದರಲ್ಲಿ ತಮಿಳಿಯನ್ ವ್ಲಾಗ್ ಅಂತ ಪ್ರತೀಕ್ ಅಂತ ಅವನು ನನಗೆ ತುಂಬ ಸಪೋರ್ಟ್ ಮಾಡ್ದ. ಅವನದು ನನ್ನ ವೀಡಿಯೋನೆಲ್ಲ ಅವ್ನ ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ಕೊಂಡು ನನಗೆ ಸಬ್ಸ್ಕ್ರೈಬ್ ಮಾಡಿಸ್ದ. ನನಗೆ ಅದು ಚಿಂತೆ ಇಲ್ಲ. ಇವಾಗ WH ಕಡೆ ಗಮನ ಕೊಡ್ತಾ ಇದ್ದೀನಿ ನಾನು. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಅಂದರೆ, ವ್ಯೂಸ್ ಬರ್ತಾ ಇಲ್ಲ, WH ಆಗ್ತಾ ಇಲ್ಲ ಅಂತ ಅಂತಿದ್ದಾರೆ ಎಲ್ರೂ. ದಯವಿಟ್ಟು ನಾನು ಹೇಳ್ತೀನಿ, ವ್ಯೂಸ್ ಅಂದರೆ ನೀವು ಒಬ್ಬರು ವೀಡಿಯೋ ನೋಡಿದ್ರೆ ಅವ್ರು ನಿಮ್ಮ ವೀಡಿಯೋ ನೋಡ್ತಾರೆ. WHನ ದಯವಿಟ್ಟು ದುಡ್ಡು ಕೊಟ್ಟು ತೊಗೊಳ್ಬೇಡಿ. ಎಲ್ಲರೂ ಇವಾಗ ಅದೊಂದು ದಂಧೆ, ಆ ದಂಧೆ ಅಂದರೆ ಕೆಲಸ ಶುರು ಮಾಡ್ಕೊಂಬಿಟ್ಟಿದ್ದಾರೆ. WH ಕೊಡ್ತೀವಿ, 1 ಅವರ್ಗೆ ಇಷ್ಟು ರೂಪಾಯಿ, ಸಬ್ಸ್ಕ್ರೈಬರ್ ಕೊಡ್ತೀವಿ ಇಷ್ಟಕ್ಕಿಷ್ಟು ಅಂತ. ದಯವಿಟ್ಟು ಹೇಳ್ತೀನಿ, ಆ ಥರ ಮಾಡ್ಕೊಬೇಡಿ. ಕಷ್ಟಪಟ್ಟು ಮಾಡಿ. ಯೂಟ್ಯೂಬ್ ಅಂದರೆ ಸುಮ್ಮನೆ ಅಲ್ಲ. ಎಲ್ಲರೂ ಬೇರೆಯವರು ಯೂಟ್ಯೂಬರು ಗೊತ್ತು, ಆ ಸರ್ಕಲಲ್ಲಿ ಯೂಟ್ಯೂಬ್ ಸರ್ಕಲಲ್ಲಿ ಇರ್ತಾರಲ್ಲ ಅವರು ಗೊತ್ತು ಏನು ಅಂತೇಳಿ. ಆದರೆ ಬೇರೆ ಜನ ಇರ್ತಾರ, ಅವ್ರಿಗೆ ಗೊತ್ತಿಲ್ಲ. ಒಂದು ವಿಡಿಯೋ ಆಗ್ತಾ ಇದ್ದಂಗೆನೆ ನಾನು ನಾಳೆ ದುಡ್ಡೆಲ್ಲಿ ತೊಗೊಳೋದು ಅಂತ ಕೇಳೋ ಅಷ್ಟು ಮುಗ್ಧರು ಪಾಪ ಪೆದ್ರು ಇರ್ತಾರೆ. ಆ ಥರ ಅಲ್ಲ, ಯೂಟ್ಯೂಬ್ ಮಾಡಿರೋರಿಗೆ ಅಷ್ಟೇ ಗೊತ್ತು ಏನಿದು ಎತ್ತ ಅಂತೇಳಿ. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂತ ಅಂದರೆ, WHನಾಗಲಿ ಸಬ್ಸ್ಕ್ರೈಬರ್ನಾಗಲಿ ದುಡ್ಡು ಕೊಟ್ಟು ತೊಗೊಬೇಡಿ. ಯಾರ್ಯಾರು ಯಾವ ಥರ ವ್ಯೂಸ್ ಅಂದರೆ ಯಾವ ಥರ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂದರೆ, ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿ. ನೀವು ಸ್ಟೇಟಸ್ಗೆ ಹಾಕ್ಕೊಳ್ಳಿ, ವಾಟ್ಸಪ್ ಸ್ಟೇಟಸ್ ಇರುತ್ತಲ್ಲ, ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಆವಾಗ ಅಲ್ಲಿಂದ ಸಬ್ಸ್ಕ್ರೈಬರ್ ಆಗ್ತಾರೆ. ಎಲ್ಲರ ಹತ್ರ ಪ್ರೀತಿಯಿಂದ ಮಾತಾಡಿ. ನಾನು ಹೇಳೋದು ಪ್ರೀತಿಯಿಂದ ಮಾತಾಡಿ. ನಾನೊಂದು ಚಾನಲ್ ಮಾಡಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಮಾಡ್ಕೊಳ್ತಾರೆ. ನಾನು ಹಂಗೆ ಮಾಡಿನೇ 6 ತಿಂಗಳಿಗೆ 2000 ಚಿಲ್ಲರೆ ಮುಗಿಸ್ಕೊಂಡಿರೋದು. ವರ್ಷ ಆದರೂ ಇನ್ನೂ ಯಾರ್ದೂ ಆಗಿಲ್ಲ ತುಂಬ ಜನದ್ದು. ಆ ಥರ ಅಲ್ಲ ನಾನು ಹೇಳ್ತಾ ಇದ್ದೀನಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಆದರೆ ಉಪಯೋಗಿಸ್ಬೇಕು, ತಲೆ ಉಪಯೋಗಿಸ್ಬೇಕು. ಮತ್ತು WH ಅಷ್ಟೇ, ನಿಮ್ಮ ಸಂಬಂಧಿಕರು ಯಾರು ಇರ್ತಾರೋ ಅವ್ರಿಗೆ ಹೇಳಿ ನನ್ನ ವೀಡಿಯೋ ನೋಡಿ, ನಿಮ್ಮ ಫೋನ್ ಫ್ರೀ ಇದ್ದಾಗ ನನ್ನ ವೀಡಿಯೋ ನೋಡಿ ಅಂತ ಹೇಳಿ, ಫ್ರೆಂಡ್ಸ್ ಸರ್ಕಲ್ಗೆ ಹೇಳಿ, ಈ ಥರ WH ಮುಗಿಸ್ಕೊಳ್ಳಿ. ಯಾರು ದುಡ್ಡು ಕೊಟ್ಟು ಮಾತ್ರ ಯಾರು ಮಾಡ್ಕೊಬೇಡಿ, ನಿಮಗೆ ತೊಂದರೆ ಆಗುತ್ತೆ, ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ ಆ ಥರ. ಮತ್ತು ಇವಾಗ ಕಾಪಿರೈಟ್ ಬರುತ್ತೆ ಅಂತಾರೆ, ಯಾವ ಸಾಂಗು ಹಾಕ್ಬೇಡಿ, ಕಾಪಿರೈಟ್ ಬರುವಂಥ ಸಾಂಗ್ ಯಾವುದೂ ಹಾಕ್ಬೇಡಿ. ಮೊನ್ನೆ ಒಬ್ಬರು, ಅವರು ಚಾನಲ್ ಹೆಸರು ಹೇಳಲ್ಲ ನಾನು, ಅವ್ರು ಏನು ಮಾಡಿದ್ದಾರೆ, ಲೈವಲ್ಲಿ ಇರಬೇಕಾದ್ರೆ ಮಕ್ಕಳನ್ನ ಲೈವಲ್ಲಿ ತೋರಿಸ್ಬಾರ್ದು. ಮಕ್ಕಳನ್ನ ಲೈವಲ್ಲಿ ತೋರಿಸ್ಬೋದು ಅವ್ರಿಗೆ. ನಾವು ಲೈವಲ್ಲಿ ಏನೋ ಮಾತಾಡ್ತಾ ಇರ್ತೀವಿ, ಆ ಮಗು ಬಂದು ಏನೋ ನಮ್ಮನ್ನ ಕೇಳ್ತಿರುತ್ತೆ, ನಮ್ಗೆ ಹಿಂಸೆ ಆಗುತ್ತೆ. ಆ ಮಗುಗೆ ಒಂದೇಟು ಹೊಡೆದ್ರೆ ನಮ್ಮ ಲೈವು ಬ್ಲಾಕ್ ಮಾಡ್ತಾರೆ ಯೂಟ್ಯೂಬರು. ಮಕ್ಕಳ ಮೇಲೆ ಹೊಡಿಬಾರ್ದು, ರಕ್ತ ತೋರಿಸ್ಬಾರ್ದು, ಬೆರಳು ನಾವು ಅಡುಗೆ ಮಾಡ್ತಾ ಇರಬೇಕಾದ್ರೆ ಬೆರಳು ಕಟ್ಟಾಯಿತು ಅದನ್ನು ತೋರಿಸ್ಬಾರ್ದು, ಅದೆಲ್ಲ ತುಂಬ ಇದೆ ರೂಲ್ಸು. ಮತ್ತು ಮಗುನ ತೋರಿಸ್ಬೇಕಾದ್ರೆ ಮೈ ಮೇಲೆ ಫುಲ್ಲು ಬಟ್ಟೆ ಇರಬೇಕು, ಮಕ್ಕಳ ಮೇಲೆ ಏನು ಬಟ್ಟೆ ಇಲ್ಲದೆ ಮಕ್ಕಳನ್ನ ತೋರಿಸ್ಬಾರ್ದು, ಆ ಥರ ಎಲ್ಲ ತುಂಬ ರೂಲ್ಸ್ ಇದೆ. ದಯವಿಟ್ಟು ಎಲ್ಲರೂ ರೂಲ್ಸ್ ಫಾಲೋ ಮಾಡಿ, ಇಲ್ಲಾಂದ್ರೆ ನಿಮ್ಮ ಚಾನಲ್ ಬ್ಯಾನ್ ಆಗುತ್ತೆ. ಇಷ್ಟು ಕಷ್ಟಪಟ್ಟು ನಾವು ಒಂದು ಹಂತಕ್ಕೆ ಚಾನಲ್ನ ತೊಗೊಂಡೋಗಿರ್ತೀವಿ, ಅದೇನಾದರೂ ಹೋಯ್ತು ಅಂತ ಅಂದರೆ ನಿಜವಾಗ್ಲೂ ನಾನಂತೂ ಇರಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಾನು Nandini Kannada ವ್ಲಾಗ್ನ ಅಷ್ಟು ಪ್ರೀತಿಯಿಂದ ಬೆಳೆಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ. ಏನೋ ಒಂದು ಟೆನ್ಷನಲ್ಲಿದ್ದೆ, ಟೆನ್ಷನಿಂದ ದೂರ ಬರೋಕ್ಕೆ ಯೂಟ್ಯೂಬ್ ಮಾಡಿದೆ. ಆ ಟೆನ್ಷನ್ ಏನು ಅಂತ ಕಾಲ ಬಂದಾಗ ಹೇಳ್ತೀನಿ ನಿಮಗೆ. ಜನ ಅಂದ್ಕೊಂಡಿದ್ದಾರೆ ಎಲ್ರೂ ದೂರ ಮಾಡಿದ್ಲು, ಯೂಟ್ಯೂಬ್ನ ಹಿಡ್ಕೊಂಡ್ಲು ಅಂತ ಅಂತಾರೆ. ಜನನ ಯಾಕೆ ದೂರ ಮಾಡಿದೆ ಅಂತ ಹೇಳ್ಬಿಟ್ಟು ಅವರೊಂದು 5 ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಯಾಕೆ ಜನನ ದೂರ ಮಾಡಿದ್ಲು ಇವಳು ಅಂತೇಳಿ. ನಾನು ಯಾರನ್ನೂ ದೂರ ಮಾಡಿಲ್ಲ, ನನ್ನಿಂದ ಎಲ್ಲರೂ ದೂರ ಹೋಗಿದ್ದಾರೆ ಅಷ್ಟೇ. ನಾನು ಯಾರನ್ನೂ ದೂರ ಮಾಡಿಲ್ಲ. ನಮ್ಮ ಮನೆ ಬಾಗಿಲು ಸದಾ ತೆಗ್ದಿರುತ್ತೆ. ನಮ್ಮ ಮನೆ ಬಾಗ್ಲಿಗೆ ಬಂದರೆ ಒಳಗೆ ಬನ್ನಿ ಅಂತೀನಿ. ಬರ್ಲಿಲ್ದವ್ರನ್ನ ನಾನು ಹೋಗಿ ಅವ್ರ ಮನೆಯಿಂದ ಬಲವಂತವಾಗಿ ಎಳ್ಕೊಂಡು ಬರೋಕ್ಕಾಗಲ್ಲ ಅಲ್ವಾ? ಯೋಚನೆ ಮಾಡಿ. ಇವಾಗ ನೀವೇ ಆಗಲಿ, ನೀವೆಲ್ಲೋ ಇದ್ದೀರಾ, ನಿಮ್ಮನ್ನ ನಾನು ಪ್ರೀತಿಯಿಂದ ಮಾತಾಡ್ಬೋದು. ನೀವು ನಮ್ಮ ಮನೆ ಬಾಗ್ಲಿಗೆ ಬಂದರೆ ಬನ್ನಿ ಒಳಗೆ ಅಂತ ಹೇಳ್ಬೋದು. ಬರ್ದೇ ಇದ್ದವ್ರನ್ನ ನಿಮ್ಮನ್ನ ಅಲ್ಲಿಂದ ನಾನು ಕರ್ಕೊಂಡು ಬರಲ್ಲ, ನಿಮ್ಮನ್ನ ನಾನು ದರ್ದಾರ ಅಂತ ಹೇಳ್ಕೊಂಡು ಬರೋಕ್ಕಾಗತ್ತಾ? ಇಲ್ಲ. ಹಂಗೆ ಜನ ಏನು ಅನ್ಕೊಂಡಿದ್ದಾರೆ, ಜನನೆಲ್ಲ ದೂರ ಮಾಡಿದ್ಲು, ಯೂಟ್ಯೂಬ್ ಮಾಡಿದ್ಲು ಅಂತ. ಏನಕ್ಕೆ ಯೂಟ್ಯೂಬ್ ಮಾಡಿದ್ಲು ಇಷ್ಟು ವರ್ಷ ಇಲ್ಲ? ನನಗೆ ಇವಾಗ 50 ವರ್ಷ. ನನಗೆ 50 ವರ್ಷದಲ್ಲಿ ಯೂಟ್ಯೂಬ್ ಮಾಡದೇ ಇದ್ದೋಳು ಇವಾಗ ಯೂಟ್ಯೂಬ್ ಮಾಡಿ ನಾನು ಖುಷಿಯಾಗಿದ್ದೀನಿ ಅಂದರೆ ಕಾರಣ ಏನು ಅಲ್ವಾ? ನನಗೆ ಇವಾಗ ಹೇಳ್ಬೇಕಾದ್ರೆ ಇಷ್ಟೊತ್ತು ನಾನು ಖುಷಿ ಖುಷಿಯಾಗಿದ್ದೆ, ಹೇಳ್ಬೇಕಾದ್ರೆ ಅಳು ಬರುತ್ತೆ ನನಗೆ. ಕಾರಣ ಏನು? ಜನನೆಲ್ಲ ದೂರ ಮಾಡಿ ನಾನು ಯೂಟ್ಯೂಬ್ ಮಾಡೋದು ಕಾರಣ ಏನು? ಜನ ನನ್ನ ದೂರ ಮಾಡಿದಾರ, ನಾನು ಜನನ ದೂರ ಮಾಡಿದ್ದೀನ? ಯೋಚನೆ ಮಾಡಲಿ. ಯಾರು ಆ ಥರ ಯಾರ ಮೈಂಡಿಗೆ ಬರುತ್ತೆ, ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ಅವರು ಯೋಚನೆ ಮಾಡಿ, ಯಾಕೆ ಇಷ್ಟು ವರ್ಷ ಇದ್ದೋಳು, 50 ವರ್ಷ ಎಲ್ಲರೂ ಜೊತೆಲಿ ಇದ್ದೋಳು, ಇವಾಗ ಯಾಕೆ ಜನನ ದೂರ ಮಾಡ್ತಾಳೆ ಅಲ್ವಾ? ಜನನ್ ದೂರ ಮಾಡಿದ್ರು, ಜನನ್ ದೂರ ಮಾಡಿದ್ಲು, ಎಲ್ರೂ ದೂರ ಮಾಡ್ಕೊಂಡು 50 ವರ್ಷಕ್ಕೆ ಇವಾಗ ಯಾಕೆ ಬೇಕಿತ್ತು ಅವಳಿಗೆ ಯೂಟ್ಯೂಬು ಅಂತ. ನನ್ನ ಮೈಂಡ್ ಫ್ರೆಶ್ ಆಗಬೇಕು. ನನ್ನ ಮೈಂಡ್, ನಾನು ಯೂಟ್ಯೂಬ್ ಮಾಡಲಿಲ್ಲ ಅಂದಿದ್ರೆ ನಮ್ಮ ಅತ್ತಿಗೆ ಹೇಳಿದ್ರು, ನಮ್ಮ ಅತ್ತಿಗೆ ಹೆಸರು ವಿಜಯಲಕ್ಷ್ಮಿ ಅಂತ. ವಿಜಯಲಕ್ಷ್ಮಿನೂ ನಮ್ಮ ಅಣ್ಣನ ಮಗಳು ಪ್ರಿಯಾ ಅಂತ ನಾನು ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅವ್ರು ಹೇಳಿದ್ರು, ಬೇಬಿ ನೀವೊಂದು ಯೂಟ್ಯೂಬ್ ಮಾಡಿ, ಯೂಟ್ಯೂಬ್ ಮಾಡಲಿಲ್ಲ ಅಂದರೆ ನೀವು ಹುಚ್ಚಾಸ್ಪತ್ರೆಯಲ್ಲಿ ಇರ್ತೀರಾ ಅಂತ ಹೇಳಿದ್ರು. ನಿಜವಾಗ್ಲೂ ನಾನು ಯೂಟ್ಯೂಬ್ ಮಾಡಿಲ್ಲ ಅಂದಿದ್ರೆ ಹುಚ್ಚಾಸ್ಪತ್ರೆಯಲ್ಲಿ ಇರ್ತಿದ್ದೆ. ಯೂಟ್ಯೂಬ್ ಮಾಡಿದೆ, ಖುಷಿಯಾಗಿದ್ದೀನಿ, ನನಗೇನೂ ಗೊತ್ತಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಗಂಧ ಗಾಳಿ ಯೂಟ್ಯೂಬ್ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ ನನಗೆ. ಏನೋ ಯಾರ್ಯಾರ್ದೋ ಚಾನಲ್ ನೋಡಿದೆ, ಯಾರ್ಯಾರ್ದೋ ಚಾನಲ್ ನೋಡಿ ಯೂಟ್ಯೂಬ್ ಓಪನ್ ಮಾಡಿದೆ, ಖುಷಿ ಆಯಿತು ನನಗೆ. 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು, ಏನೂ ಗೊತ್ತಿಲ್ಲ ನನಗೆ. ದೇವ್ರ ಆಣೆ ಹೇಳ್ತೀನಿ, ನಾನು ನಂಬಿರೋ ದೇವ್ರ ಮೇಲೆಲ್ಲ ಆಣೆ ಮಾಡಿ ಹೇಳ್ತೀನಿ, ನನಗೇನೂ ಗೊತ್ತಿಲ್ಲ ಯೂಟ್ಯೂಬ್ ಬಗ್ಗೆ, ನನಗೇನೂ ಗೊತ್ತಿರಲಿಲ್ಲ. ಮಾಡಿದೆ, ಅದರಲ್ಲಿ ಎಲ್ಲ ಆಡ್ಕೊಳ್ಳೋಕೆ ಶುರು ಮಾಡಿದ್ರು. ನಾನು ಯೂಟ್ಯೂಬ್ ಮಾಡಿದ್ಮೇಲೆ ಜನ ಎಲ್ಲ ಆಡ್ಕೊಳ್ಳೋಕೆ ಶುರು ಮಾಡಿದ್ರು. ಫ್ರೆಂಡ್ ಸರ್ಕಲ್ ಅಲ್ಲ, ಬೇರೆ ಎಲ್ಲ ಆಡ್ಕೊಳ್ಳೋಕೆ ಶುರು ಮಾಡಿದ್ರು. ಆಡ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ನನಗೆ ಹಠ ಬಂತು, ಎಲ್ಲ ಆಡ್ಕೊಳ್ತಾ ಇದ್ದಾರೆ. ಅವ್ರು ಆಡ್ಕೊಳ್ತಾ ಇದ್ದಿದ್ರೆ ನಾನು ಬೆಳೀತಿರ್ಲಿಲ್ಲ. ಯೂಟ್ಯೂಬಲ್ಲಿ ನಾನೊಂದು ಈಗ ಬರ್ತಾ ಇರಲಿಲ್ಲ. ನಾನು ಮೊನಟೈಸ್ ಆನ್ ಮಾಡ್ಕೊಳ್ಳೋವರೆಗೂ ನನಗೆ ತಲೆ ಇರ್ತಾ ಇರಲಿಲ್ಲ. ನನಗೆ ಆಡ್ಕೊಂಡ್ರಲ್ಲ, ನನಗೆ ಅದು ಹಠ ಬಂತು. ಆಡ್ಕೊಳ್ತಾ ಇದ್ದಾರೆ, ಆಡ್ಕೊಳ್ಳೋರ್ ಮುಂದೆ ನಾನು ಏನಾದರೂ ಮಾಡಬೇಕು. ನಾನು ಇದರಲ್ಲಿ ಏನೂ ಸಾಧನೆ ಮಾಡಿಲ್ಲ ಹೇಳಿದ್ದು ಒಂದು, ನನಗೆ ನಾನು ಖುಷಿಯಾಗಿದ್ದೀನಿ, ನನಗೆ ನಾನು ಖುಷಿಯಾಗಿದ್ದೀನಿ, ನನಗೆ ನಾನು ಮಾಡಿರೋದು ತುಂಬ ಖುಷಿ ಇದೆ. ಅದು ದುಡ್ಡು ಬರುತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ. ದುಡ್ಡು ಬರದೇ ಇದ್ರೂ ನಾನು ಜೀವನ ಮಾಡ್ತಾ ಇದ್ದೀನಿ. ನನಗೇನು ಹೊಟ್ಟೆ ಕಡಿಮೆ ಇಲ್ಲ, ಬಟ್ಟೆ ಕಡಿಮೆ ಇಲ್ಲ. ಯೂಟ್ಯೂಬಿಂದನೇ ನಾನೇನು ಜೀವನ ಮಾಡಬೇಕು ಅಂತ ಏನೂ ಇಲ್ಲ ನನಗೆ. ನಾನು ಖುಷಿಯಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ. ಇದೇ ಥರ ಖುಷಿ ಇಟ್ಬಿಟ್ರೆ ಸಾಕು. 50 ವರ್ಷ ನನಗೆ, 50 ವರ್ಷ ನಾನು ಬೇರೆಯವ್ರಿಗೋಸ್ಕರ ಬದುಕ್ತೆ. ನಾನು ಪ್ರತಿಯೊಂದು ವಿಷಯದಲ್ಲಿ ಬೇರೆಯವ್ರಿಗೋಸ್ಕರ ಬದುಕ್ತೆ ನಾನು. ಈ 50 ವರ್ಷ ನನಗೋಸ್ಕರ ಬದುಕ್ತಾ ಇದ್ದೀನಿ. ಇನ್ನು 50 ವರ್ಷದಲ್ಲಿ ಎಷ್ಟು ವರ್ಷ ಬದುಕಿರ್ತೀನಿ ಅಂತ ಗೊತ್ತಿಲ್ಲ. ನಮ್ಮ ಹಣೆ ಬರದಲ್ಲಿ ಏನು ಬರೆದಿರುತ್ತೆ ಅದು. ಇವತ್ತೇ ಸಾಯ್ಬೋದು, ನಾಳೆ ಸಾಯ್ಬೋದು, 10 ವರ್ಷ ಬಿಟ್ಟು ಸಾಯ್ಬೋದು, ಇಲ್ಲ ಇನ್ನು ನಾನು 50 ವರ್ಷ ಬದುಕಿರ್ಬೋದು, ಗೊತ್ತಿಲ್ಲ ನನಗೆ. ಆದರೆ ನನಗೋಸ್ಕರ ಬದುಕ್ತೀನಿ, ನನಗೋಸ್ಕರ ಖುಷಿಯಾಗಿದ್ದೀನಿ ನಾನು. ಎಲ್ಲರೂ ಕೇಳ್ತೀರಾ, 2 ಚಾನಲ್ಸ್ ನಿಭಾಯಿಸ್ತಾ ಇದ್ದೀರಾ, ಮನೇಲಿ ಮಗು ಇದೆ, ಪುಟ್ಟ ಮಗು ಇದೆ. ನನ್ನ ಚಿಕ್ಕ ಮಗಳಿಗೆ ಡೆಲಿವರಿ ಆಗಿದೆ, ಗಂಡು ಮಗು. 2 ತಿಂಗಳು, 2 ತಿಂಗಳು ಮಗುಗೆ ನವೆಂಬರ್ 24ನೇ ತಾರೀಕು ಹುಟ್ಟದ ಕೃಷ್ಣ ಅಂತೇಳಿ ಕೃಷ್ಣನ್ ಕೇಳ್ಕೊಂಡಿದ್ದೆ, ಕೃಷ್ಣನೇ ಬಂದಿದ್ದಾನೆ. ಇಷ್ಟೆಲ್ಲ ನಿಭಾಯಿಸ್ಕೊಂಡು ನಮ್ಮ ಮನೆ, ನಮ್ಮದು ಪುಟ್ಟ ಮನೆ, ಕೆಲಸದವ್ರು ಯಾರೂ ಇಲ್ಲ, ಎಲ್ಲ ನಾನೇ ಮಾಡ್ಕೊಂಡು 2 ಚಾನಲ್ನ ನಿಭಾಯಿಸ್ಕೊಂಡು ಹೊರ್ಗಡೆ ಎಲ್ಲ ಹೋಗಿ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಖುಷಿ ಖುಷಿಯಾಗಿದ್ದೀನಿ. ಯಾಕೆ, ಒಂದು ವಿಷಯದಲ್ಲಿ ಖುಷಿ ಇತ್ತು ಅಂದರೆ ಅದೆಷ್ಟೇ ಕಷ್ಟ ಬಂದರೂ ನಾವು ಮಾಡ್ತೀವಿ ಅಲ್ವಾ? ಅದೇ ಒಂದು ವಿಷಯ ನಮ್ಮ ಮನ್ಸಲ್ಲಿಗೆ ಬೇಡ ಅನ್ಸಿದ್ರೆ ಅದು ಕಷ್ಟ ಥರ ಕಾಣಿಸುತ್ತೆ. ನನ್ನ ಅನಿಸಿಕೆ, ನನ್ನ ಅನುಭವ. ಇವಾಗ ಏನೋ ಒಂದು ನನಗೆ ಏನೋ ಒಂದು ತಿಂಡಿ ಇಷ್ಟ ನನಗೆ, ಆ ತಿಂಡಿನ ನನಗೆ ಇಷ್ಟ ಅಂತ ಖುಷಿ ಖುಷಿಯಾಗಿ ಮಾಡಿದ್ರೆ ರುಚಿ ಜಾಸ್ತಿ ಆಗುತ್ತೆ. ಅಯ್ಯೋ ಇಷ್ಟ ಇಲ್ಲ ನನಗೆ ಮಾಡಬೇಕಲ್ಲ, ಅಯ್ಯೋ ಹೋಗು ಅಂತ ಮಾಡಿದ್ರೆ ಅದು ತಿಂಡಿ ಅಷ್ಟಕ್ಕಷ್ಟೇ ಬರೋದು. ನಾನು ಹಂಗಾಗಿ 2 ಚಾನಲ್ ನಿಭಾಯಿಸ್ತಾ ಇದ್ದೀನಿ, ಮನೆ ನಿಭಾಯಿಸ್ತಾ ಇದ್ದೀನಿ, ನಾನು ಆರೋಗ್ಯ ನೋಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಗಟ್ಟಿಗಿದ್ರೇ, ಹಾಸಿಗೆ ಹಿಡಿದ್ರೆ ಯಾರೂ ನೋಡ್ಕೊಳ್ಳೋರಿಲ್ಲ. ನಾಳೆದು ಹೆಂಗೇನಂತ ನನಗೆ ಗೊತ್ತಿಲ್ಲ, ಆದರೆ ಇವತ್ತಿನ ನಾನು ಮಾತಾಡ್ತಾ ಇದ್ದೀನಿ.
ಹಾಸಿಗೆ ಹಿಡಿದ್ರೆ ಯಾರೂ ನೋಡ್ಕೊಳ್ಳೋರಿಲ್ಲ. ನನ್ನ ಆರೋಗ್ಯ ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ. ನಾನು ಖುಷಿ ಖುಷಿಯಾಗಿದ್ದೀನಿ. 2 ಚಾನಲ್ ನಿಭಾಯಿಸ್ತಾ ಇದ್ದೀನಿ, ಮನೆ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಮಗಳು ಬಾಣ್ತಿ, ಅವಳಿಗೂ ಏನು ಮಾಡ್ಕೊಡ್ಬೇಕು, ನಾನು ಬಾಣ್ತನದ್ದು ಏನು ಮಾಡಬೇಕು ನಾನು ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ನನಗೆ ಲೈವಿಗೆ ಬರ್ತೀನಿ. ಲೈವಲ್ಲಿ ಏನಕ್ಕೆ ಬರ್ತೀನಿ ಅಂತ ಅಂದರೆ WH ನಾನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಲೈವಿಗೆ ಬರೋದು ಉದ್ದೇಶ, ನೀವೆಲ್ಲರೂ ಮಾತಾಡ್ತೀರ ನನ್ನ ಹತ್ರ, ನೀವುಗಳು ಮಾತಾಡೋದ್ರಿಂದ ತುಂಬ ಖುಷಿಯಾಗಿದ್ದೀನಿ. ನನ್ನ ಲೈವ್ಗೆ ದತ್ತಿ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ಮಾತಾಡ್ತೀರಾ, ಆ ಖುಷಿಗೋಸ್ಕರ ಲೈವಿಗೆ ಬರ್ತಾ ಇದ್ದೀನಿ. ಮತ್ತು ನನಗೆ ನಿಜವಾಗ್ಲೂ ಹೇಳ್ತೀನಿ, ಯೂಟ್ಯೂಬ್ ಮಾಡಿದ್ಮೇಲೆ ತುಂಬ ಖುಷಿಯಾಗಿದ್ದೀನಿ. ನಾನೇ ಯೂಟ್ಯೂಬ್ ಮಾಡೋದು ಕಲಿತೆ. ಇಂಗ್ಲೀಷಲ್ಲಿ ನನಗೆ ಓದೋಕ್ಕೆ ಬರಲ್ಲ, ನಮ್ಮ ಅಣ್ಣನ ಮಗ ನನ್ನ ಮಗಳು ಸಪೋರ್ಟ್ ಮಾಡಿದ್ರು. ಎಡಿಟಿಂಗ್ ನಾನೇ ಮಾಡ್ತೀನಿ, ನಂದು ಒಂದೇ ಫೋನ್ ಇರೋದು, ಎಡಿಟಿಂಗ್ ನಾನೇ ಮಾಡ್ತೀನಿ, ಮತ್ತು ತಮ್ಲೇನ್ ನಾನೇ ಮಾಡ್ತೀನಿ, ಎಲ್ಲ ನಾನೇ ಮಾಡ್ತೀನಿ. ಎಲ್ಲರೂ ಅಂತಾರೆ ಲ್ಯಾಪ್ಟಾಪ್ ಇದೆಯಾ ಅಂತ ಏನೇನೋ ಪ್ರಶ್ನೆ ಕೇಳ್ತಾರೆ ನನಗೆ ಲೈವಲ್ಲಿ. ನನ್ನ ಹತ್ರ ಏನೂ ಇಲ್ಲ, ನಾನು ಏನೂ ಖರ್ಚು ಮಾಡಿಲ್ಲ. ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಒಂದು ಮೈಕ್ ತೊಗೊಂಡಿದ್ದೀನಿ. ಮೈಕು ಯೂಸ್ ಮಾಡ್ತಾಯಿಲ್ಲ, ಎಲ್ಲರೂ ನನ್ನ ವಾಯ್ಸೇ ಜೋರಾಗಿ ಬರ್ತಿದೆ ಅಂತಾರೆ, ಮೈಕ್ ಯೂಸ್ ಮಾಡಲ್ಲ. ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಒಂದು ಫೋನು, ಎಲ್ಲ ಅದರಲ್ಲೇ ಮಾಡ್ತೀನಿ. ದಯವಿಟ್ಟು ಹೇಳ್ತೀನಿ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಮಾಡಿ, ಆದರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ. ನನಗೆ WH ಕೊಡಿ, ವ್ಯೂಸ್ ಕೊಡಿ ಅನ್ಬೇಡಿ. ಕೇಳಿ ಆದಷ್ಟು ತೊಗೊಳ್ಳಿ, ಆದರೆ ದುಡ್ಡು ಕೊಟ್ಟು ಮಾತ್ರ ಯಾರೂ ತೊಗೊಳ್ಬೇಡಿ. ಮುಂದಕ್ಕೆ ನಿಮಗೆ ಮೊನಟೈಸ್ ಅನ್ನೋದಾಗ ಯೂಟ್ಯೂಬ್ ಎಲ್ಲ ಚೆಕ್ ಮಾಡುತ್ತೆ, ಆವಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಯಾರೂ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಡಿ ಅಂತ ಹೇಳ್ತೀನಿ ನಾನು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರಿ, ಏನು ತಪ್ಪಾಯಿತು ಏನು ಸರಿ ಅಂತ ಗೊತ್ತಿಲ್ಲ. ನನಗೆ ಕೆಲವೊಂದು ವಿಷಯ ಮಾತಾಡಬೇಕಾದ್ರೆ ತುಂಬ ಆ ವಿಷಯ ತಲೆಗೆ ಹಾಕ್ಕೊಳ್ಬಾರ್ದು ಅಂದ್ಕೊಳ್ತೀನಿ, ಆದರೂ ಬಂದ್ಬಿಡುತ್ತೆ. ದಯವಿಟ್ಟು ನನ್ನಿಂದ ಏನಾದರೂ ಬೇಜಾರಾಗಿದ್ದರೆ, ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ದು ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ನೀವು ಕೊಡೋ ಪ್ರೀತಿ ಮುಂದೆ ನನಗೆ ಯಾಕೋ ನಾನು ಒಂದು ವಿಡಿಯೋ ಮಾಡ್ತೀನಿ, ಅದು ಸಮಯ ಬರ್ತಾ ಇದೆ, ಹತ್ರ ಹತ್ರ ಬರ್ತಾ ಇದೆ ಸಮಯ. ನನ್ನ ಜೀವನದ ಕತೆ, ನನ್ನ ಜೀವನದಲ್ಲಿ ಏನೇನಾಯಿತು, ಯಾರ್ಯಾರು ನನ್ನಿಂದ ದೂರ ಹೋದರು, ಯಾರ್ಯಾರು ಹತ್ರ ಆದರು, ಪ್ರತಿಯೊಂದು ನಾನು ಹೇಳ್ತೀನಿ. ಸದ್ಯದಲ್ಲೇ ಬರುತ್ತೆ ಅದು ವಿಡಿಯೋ, ಮಾಡ್ತೀನಿ, ಇಷ್ಟರಲ್ಲೇ ಮಾಡ್ತೀನಿ. ಯಾರು ಏನೂ ಬೇಜಾರು ಮಾಡ್ಕೊಬೇಡಿ. ಸದ್ಯದಲ್ಲೇ ಅದೊಂದು ವಿಡಿಯೋ ಮಾಡ್ತೀನಿ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಟೈಮುಗಳಿಗೆಲ್ಲ ಬರಬೇಕಲ್ವ, ನಾವು ಅಂದ್ಕೊಂಡಂಗೆ ಏನೂ ಅಲ್ಲ. ಇಷ್ಟೊತ್ತು ಯಾರು ಏನೂ ಬೇಜಾರು ಮಾಡ್ಕೊಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಇದೇ ಥರ ಮುಂದಕ್ಕೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನಿಮ್ಮಿಂದ ನಾನು ಖುಷಿಯಾಗಿದ್ದೀನಿ, ನಿಮ್ಮಿಂದ ಇದ್ದೀನಿ.